ಆಹಾ, ಎಷ್ಟೊಂದು ಸುಂದರವಾಗಿ ಶೋಭಿಸುತ್ತದೆ ಈ ಬೃಂದಾವನ. ಈ ಬೃಂದಾವನ ಜಲಚರ ಜೀವರಾಶಿಗಳಲ್ಲಿ ಆ ಚಿತ್ರ ಚಲಗಳನ್ನು ನೋಡ್ತಾ ಇದ್ರೆ ನಿಜವಾದ ಪ್ರಾಣಿ ಪಕ್ಷಿಗಳನ್ನೇ ನೋಡಿದಂತಾಗ್ತಾ ಇದೆ. ಆ ಜಲ ಕ್ರೀಡೆಯಲ್ಲಿ ಆ ಕೃಷ್ಣ ಸೀರೆ ಕದ್ದುದನ್ನು ನೋಡಿ ನಾನೇ ಮೈ ಮರೆತನಲ್ಲ. ಓ ನನ್ನ ಹಕ್ಕಿ ಪಕ್ಷಿಗಳೇ, ನಿಮ್ಮ ಜೊತೆ ನಾನು ಹಾಡಿ ನಲಿಯಲಿ. ಮಂದಾರವೇ ಅರಳುತ್ತಿದೆ, ಚಿತ್ತಾರವ ಬರೆಯುತ್ತಿದೆ. ಮಂದಾರವೇ ಅರಳುತ್ತಿದೆ, ಚಿತ್ತಾರವ ಬರೆಯುತ್ತಿದೆ. ಚಿಗುರೊಡೆದ ಹೃದಯದಲ್ಲಿ ಉದಯಿಸಿದೆ ಅದು ಏನು ಮರೆಯದೆ ಹೋದೆನು ನಾ. ಮಂದಾರವೇ ಅರಳುತ್ತಿದೆ, ಚಿತ್ತಾರವ.
ಓಹೋ, ಈ ಕೃಷ್ಣ ತೀರದಲ್ಲಿ ಇಷ್ಟೊಂದು ಜೋರಾಗಿ ಆಡಿ ಕುಣಿದು ಕುಣಿದು ನರ್ತಿಸುವ ಈ ನರ್ತಕಿ ಯಾರಿರಬಹುದು? ಆ ಚಂದ್ರನ ಹಿಂಬಾಲಿಸಿದ ಚಕೋರಿಯೋ ಅಥವಾ ಆ ದೇವೇಂದ್ರನ ಸಂಬೋಧನದ ರಂಭೆಯೋ? ಓಹೋ, ಅಂಬುಜ ಮುಖಿಯಂತೆ ವರ್ಣ ರಂಜಿತವಾಗಿ ಶೋಭಿಸುವ ಇವಳ ಛಾಯಾಗ್ರಾಹ್ಯ ಮಂದಾಗಿ ಹೋದವು ನನ್ನ ಕಣ್ಣುಗಳು. ಅಕ್ಷರಶಃ ಬರೆಯಲು ಸಾಲದೆ ಬಳಸುವ ಇವಳ ಸೊಂಟ ಮತ್ತು ಸೊಂಟದ ಜೊತೆಗೆ ನಂಟಿರುವ ಇವಳ ಸೌಂದರ್ಯವನ್ನು ಕೆತ್ತಿ ಚಿತ್ರಿಸಿದ ಆ ಕಲೆಗಾರ ಎಂಥ ಸುಂದರನು! ಏನೇ ಆಗಲಿ, ಈ ಸುಂದರಿಯ ಸವಿರುಚಿಯನ್ನು ಸವಿಯಲೇಬೇಕು. ಓಹೋ, ಯಾರು ನೀನು? ನೀನು ನೀನು?
ನಾನು ಈ ಊರ ಅಗರ್ಭ ಶ್ರೀಮಂತನಾದ ವಜ್ರೇಗೌಡನ ಮಗಳು ಕಾವೇರಿ ಅಂತ.
ಕಾವೇರಿ ಅಂತ ಅರ್ಥವಾಯಿತು.
ಅಷ್ಟೇ ಅಲ್ಲ, ಅನೇಕ ವರ್ಷದಿಂದ ಸಂಸದ ಶಾಸಕನಾಗಿ ಹಲವಾರು ಮಂತ್ರಿ ಸ್ಥಾನ ಪಡೆದು ಮುಂದೆ ಸಿಎಂ ಸೀಟಿಗಾಗಿ ಕಾದು ಕುಳಿತ ರಾಜಕಾರಣಿ ಮಗಳು ನಾನು.
ಯಾಕಂತಲೂ ಅಲ್ಲ, ಸಂತೋಷ ಉಚ್ಚಿ ಬಂದು ಕೇಳಿದೆ ಅಷ್ಟೇ. ಯಾಕಂದರೆ ತಿದ್ದಿ ತೀಡಿ ಮಾಡಿದ ನಿನ್ನ ಕುಡಿಯುತ್ತಿನ ಮಧ್ಯದಲ್ಲಿ ಮುದ್ದಾಗಿ ಮಿನುಗುವ ಕಂಗಳಲ್ಲಿ ಎದ್ದು ಕಾಣುವ ನಿನ್ನದೊಂದೊಂದು ಸೌಂದರ್ಯದ ಸಿರಿ ನೋಡಿದರೆ ನನ್ನ ಬುದ್ಧಿಗೆ ಭ್ರಮೆಬಂದಂತಾಗಿದೆ. ಕಾವೇರಿ, ನಿನ್ನ ಮುಂದೆ ಆ ವಿಶ್ವ ಸುಂದರಿಯು ಏನೂ ಅಲ್ಲ.
ನಿಮಗೆ ತುಂಬಾ thanks ನನ್ನನ್ನ ಇಷ್ಟೊಂದು ಹೊಗಳಿದ್ದಕ್ಕೆ. ಹೌದು, ತಾವು ಯಾರು ಅಂತ?
ನಾನ ದೇಶ ವಿದೇಶಗಳೆಲ್ಲ ಸುತ್ತಿ ಕೋಶ ಓದಿ ವಿಶೇಷ ಇಂಜಿನಿಯರಿಂಗ್ ಎನಿಸಿಕೊಂಡ ವೀರ ಪರಾಕ್ರಮಿ ವಿಕ್ರಮ್. ಅರ್ಥಾತ್ ನಿನ್ನ ತಂದೆ ಹಲವಾರು ಫ್ಯಾಕ್ಟರಿಗಳಿಗೆ ಮ್ಯಾನೇಜಿಂಗ್ ಡೈರೆಕ್ಟರ್.
ಅರ್ಥವಾಯ್ತು. ನೀವು ನಮ್ಮ ಮನೆಯ ಫ್ಯಾಕ್ಟರಿಯಾಗಿ MD ಆಗಿ ಕೆಲಸ ಮಾಡಿದ್ದಕ್ಕೂ ನನ್ನನ್ನು ಇಷ್ಟೊಂದು ತುಂಬ ಹೃದಯದಿಂದ ಹೊಗಳಿದ್ದಕ್ಕೂ ನಿಮಗೆ ಮತ್ತೊಮ್ಮೆ thanks ಹೇಳ್ತೀನಿ. ಹಾ, ತಾವಿನ್ನು ಹೋಗ್ಬೋದು.
ಕಾವೇರಿ, ಹೊರಟು ಹೋಗಲು ಬಂದಿಲ್ಲ ಕಾವೇರಿ. ಕೃಷ್ಣೆಯ ಮಡಿಲಲ್ಲಿ ಘಟಪ್ರಭೆ ಒಂದಾಗಿ ಸಂಗಮವಾದಂತೆ ಕಾವೇರಿ ಎಂಬ ನಿನ್ನಲ್ಲಿ ನಾವೊಂದಾಗಿ ಪ್ರೇಮಲ್ಲ ಗೋಳಾಡಲು ಬಂದರು.
ವಿಕ್ರಮ್, ಮಾತಿಗೆ ಮಾತು ಬೆಳೆಸ ಸಮಯ ಕಳೆದಂತಲ್ಲ. ನಿನ್ನ ಮಾತಿನ ಅರ್ಥವೇ ಅತಿ ಆಯ್ತು. ನೋಡು, ಮರ್ಯಾದೆಯಿಂದ ಹೇಳ್ತಾ ಇದ್ದೀನಿ, ಸುಮ್ಮನೆ ನಿನ್ನ ಕಾಲಿಗೆ ಬುದ್ಧಿ ಹೇಳಿದ್ರೆ ಸರಿ, ಇಲ್ಲವಾದ್ರೆ ಕಾಲಲ್ಲಿರುವ ಚಪ್ಪಲಿ ಕೈಗೆ ಬರ್ತೆ, ಎಚ್ಚರವಾಗಿರು.
ನನಗೆ ವರ್ಷ ಪೂರ್ತಿ ಎಂಟು ತುಂಬಿದರೆ ಇನ್ನು ನಿನ್ನ ಕೊರಳಿಗೆ ತಾಳ ಇಲ್ಲದೆ ಕಂಗಾಲಾಗಿ ಕೊರಗುವ ನೀನು ಚಮತ್ಕಾರದ ನೀಡಿದರೆ ನನ್ನ ಕೈಯಿಂದಲೇ ಬೀದಿ ಪಾಲಾಗೋದು ನಿನ್ನ ಜೀವನ. ನಿನಗಾಗಿಯೇ ಬಯಸಿ ಬಂದ ಈ ರಸಿಕನ ರತಿ ನೀನಾದರೆ ವ್ಯತೆ ಪಡದೆ ಮೆರೆಯಬಹುದು ಈ ವಿಕ್ರಮನ ಆಶ್ರಯದಲ್ಲಿ.
ನಿನ್ನಂತ ನಾಯಿಗಳಿಗೆ ಆಶ್ರಯ ನೀಡುವ ನನ್ನ ಅಪ್ಪನ ಸಿರಿವಂತಿಕೆ ಮುಂದೆ ಆ ನಿನ್ನ ಮಹಡಿ ಮಂಟಪ ಎಲ್ಲವೂ ಶೂನ್ಯ ಇದ್ದ ಹಾಗೆ.
ಲೇ ಕಾವೇರಿ, ಹಸಿವೆಯಾಗಿದೆ ಎಂದು ಚಿನ್ನದಂಗಡಿಯಲ್ಲಿ ಹೋಗಿ ಮೃಷ್ಟಾನ್ನ ಕೊಡಿ ಎಂದು ಕೇಳಿದರೆ ಅವನ ಹಸಿವು ತೀರುವುದೇ? ಹಾಗಾಗಿದೆ ನಿನ್ನ ಮಾತಿನ ಅರ್ಥ. ವ್ಯರ್ಥ ಯೋಚನೆ ಮಾಡದೆ ನಿಮ್ಮ ವಧು ನಾನೆಂದು ಈ ಮಧುಚಂದ್ರನಿಗೆ ಕೈ ಚಾಚ ಈಗಲೇ ಕಂಗೊಳಿಸೋದು ನಿನ್ನ ಕೊರಳ ಕೊರಳ ಕೊರಳ.
ವಿಕ್ರಮ್, ವಿಕ್ರಮ್, ಮಂಗಲ ತೋರಿಸಿ ಮಂಗನ ಆಟ ಆಡಲು ಮುಂದೆ ಬಂದಿದ್ದಾದ್ರೆ ನನ್ನ ಕೈಯಲ್ಲಿ ಈ ನಿನ್ನ ದೇಹವನ್ನು ಸುಟ್ಟುಕೊಳ್ಬೇಕಾಗತ್ತೆ.
ಲೇ ಕಾವೇರಿ, ದಿಟ್ಟ ಯಮರಾಜನೆಲ್ಲ ಬೆನ್ನಿಗೆ ಕಟ್ಟಿಕೊಂಡಿರುವ ಈ ವಿಕ್ರಮರಾಜನಿಗೆ ಪ್ರಾಣದ ಭಯವೇ ಇಲ್ಲ. ಸುಮ್ಮನೆ ನೀ ನನ್ನ ಮಾತು ಗೆಲುವು ಬರದಿದ್ದರೆ ಅಂದು ದ್ರೌಪದಿಯ ಸೀರೆ ಸ್ವಯಂವರ ಎಂದೇ ನಡೆಯಬೇಕಾಗಿತ್ತು. ನೀನು ಎಚ್ಚರ.
ಏ ವಿಕ್ರಮ್, ವಿಕ್ರಮ್, ಅಂದು ನಡೆದ ಪಗಡೆ ಆಟ ಇಂದು ನಡೆಯುವುದಿಲ್ಲ. ಅಂದಿನಂತೆ ಇಂದು ನೀನೇನಾದ್ರೂ ನನ್ನ ಮೈ ಕೈ ಮುಟ್ಟಲು ಬಂದಿದ್ದೆ ನಿಜವಾದ್ರೆ ಪೊಲೀಸರಿಗೆ ಫೋನ್ ಮಾಡಿ ಒದ್ದು ಲಾಕಪ್ಗೆ ಹಾಕಿಸ್ಬೇಕಾಗತ್ತೆ. ಹುಷಾರ್.
Police station. ಲೇ ಕಾವೇರಿ, ದಿನನಿತ್ಯ ಕೊನೆ ಸುಲಿಗೆ ಎಂದಿನ ಮೇಲೆ ನಾನಾಭರಣಗಳೆಲ್ಲವೂ ಆ ನಿನ್ನ ಕಾಕಿಯ ಎದುರಿಗೆ ನಡೆದರೆ ಹಾಗೆ ಕಣ್ಣು ಮುಚ್ಚಿಕೊಂಡು ಕೂತಿದೆ ಅಲ್ಲ ಈ ನಿನ್ನ ಪೊಲೀಸ್ ಸ್ಟೇಷನ್. ನನ್ನನ್ನೇನು ಮಾಡಲಾರದು. ಅಪ್ಪಿ ತಪ್ಪಿ ಅರೆಸ್ಟ್ ಮಾಡಿ ಲಾಕಪ್ ಹಾಕಿದರೆ ಕ್ಷಣದಲ್ಲೇ ಕೋರ್ಟಿನ ಕಟ್ಟೇರಿ ನ್ಯಾಯಾಧೀಶರ ಕೋರ್ಟಿನಲ್ಲಿ ನೋಟಿನ ಕಟ್ಟಲ್ಲೇ ಸುರಿದು ಹೊರಬರುವ ಈ ಕಲಿಗಾಲದಲ್ಲಿ ನಿನ್ನ ಕಾನೂನು ನನಗೆ ತೃಣ ಸಮಾನ.
ಏಯ್, ಊರು ಬಿಟ್ಟ ನಿನ್ನಂತ ನರಮಾದನಿಗೆ ಒಂದು ಬುದ್ಧಿ ಕಲಿಸ್ತಾರೆ ಈ ಸಮಾಜದ ವೀರಗರ್ಭಿಯರು.
ಕಾವೇರಿ, ಸಮಾಜ ಇದು ಒಂದು ವೀರಗರತಿಯರ ಸಮಾಜ. ಲೇ ಕಾವೇರಿ, ಈ ನಿನ್ನ ಸುಳ್ಳರ ಸಮಾಜದಲ್ಲಿ ಎಂತೆಂತ ವೀರಗರತಿಯರಿದ್ದಾರೆ ಗೊತ್ತೇ? ಗಂಡನೇ ದೇವರೆಂದು ಡಾಂಬಿಕದ ಭಕ್ತಿ ತೋರಿಸಿ ತೋರಿಸಿ ಆಡಂಬರದ ಆಸೆ ತೋರಿಸಿದ ಬಂಡನ ಕೈ ಹಿಡಿದು ತಿರುಗುವ ಬಂಡ ಹೆಣ್ಣುಗಳಷ್ಟಿಲ್ಲವೇ ಈ ನಿನ್ನ ಸಮಾಜದಲ್ಲಿ? ಪತಿ ಸೇವೆಯನ್ನು ಮಾಡದ ಸತಿಯು 108 ವ್ರತ ಮಾಡಿದರೆ ಏನು ಫಲ ಎಂಬ ಹಿತಬೋಧನೆ ಗೊತ್ತಿದ್ದರೆ ಪತಿಭಕ್ತರಂತೆ ನಟಿಸಿ ವಿಧ ಪುರುಷನ ಸಂಘ ಬಯಸಿದ ಬಿಡಾಡಿ ಹೆಣ್ಣುಗಳಷ್ಟಿಲ್ಲವೇ ಈ ನಿನ್ನ ಸಮಾಜದಲ್ಲಿ? ಪತಿಯೇ ಸದ್ಗುಣವಂತಿ ಎಂದು ನಂಬಿದ ಗಂಡನಿಗೆ ಅನೇಕ ಮಕ್ಕಳನ್ನು ಹೊತ್ತು ಆ ಮಕ್ಕಳಿಗೆ ಕೈ ಕೊಟ್ಟು ಮತ್ತೊಬ್ಬನೊಂದಿಗೆ ಓಡಿ ಹೋದ ಆದರದ ಹೆಣ್ಣುಗಳಷ್ಟಿಲ್ಲವೇ ಈ ನಿನ್ನ ಸಮಾಜದಲ್ಲಿ? ಕಾವೇರಿ ಅಂದಾಗ ಎಲ್ಲಿಂದ ಎದ್ದು ಬಂದು ಒದೆಯುತ್ತಾರೆ ಈ ನಿನ್ನ ವೀರಗರತಿಯ?
ನೇಚ ಹೆಣ್ಣೇ ಈ ಜಗದ ಕಣ್ಣೆಂದು ಪೂಜಿಸುತ್ತಿರುವ ಈ ಕಾಲದಲ್ಲಿ ಹೆಣ್ಣಿನ ಬಗ್ಗೆ ಇಷ್ಟೊಂದು ಕೇವಲವಾಗಿ ಮಾತಾಡ್ತಾ ಇದೆಯಲ್ಲ, ಹಾಗಾದ್ರೆ ನಿನ್ನ ರಕ್ತ ಜಾರತನದ ರಕ್ತ.
ಲೇ ಹುಚ್ಚೆಣ್ಣೆ! ಜಾರತನದ ರಕ್ತ ಎಂದು ಜಾಲಾಡಿಸಿ ಮಾತನಾಡಿದೆ ಹುಚ್ಚರಂಗೆ. ಬೋರ್ಗರೆಯುವ ನಾಗರ ಹಾವಿನಂತೆ ಎಡೆಯೆತ್ತಿ ನಿನ್ನ ಕೆಂಡಿದು ಕಚ್ಚದೆ ಬಿಡಲಾರೆ. ಬಾರಲೇ ಬಾರೇ.
ದೂರ ಸರಿಯಾಚೆ ನೀಚ. ಕೆಚ್ಚದ ಮುಂದೆ ಮಾಡಿ ಕಚ್ಚೆ ತೀರ್ತೀನಿ ಅಂತ ಮುಂದೆ ಬಂದಿದ್ದೆ ಆದ್ರೆ ನಿನ್ನನ್ನ ಮಚ್ಚೆಯಿಂದ ಮಾತಾಡ್ಸಿ ಬಿಡೋದಿಲ್ಲ ಈ ಹೆಣ್ಣು.
ಲೇ ಹುಚ್ಚರಂಗೆ, ರೊಚ್ಚಿನಿಂದ ಒಯ್ದಾಡುವ ನನ್ನ ಕ್ರೋಧಾಗ್ನಿ ಕಿಚ್ಚಿನಲ್ಲಿ ನಿನ್ನ ಸೀಳ ತಿಂದು ಸಿಪ್ಪೆ ಮಾಡದೆ ಬಿಡಲಾರೆ. ಬಾರಲೇ.
ಲೇ, ಅನ್ನ ಹಾಕಿದ ಮನೆಗೆ ಕಣ್ಣು ಹಾಕಿದ ಕೋತಿ ನನ್ನ ಮಗನೇ, ಕೈ ಬಿಡಲೇ ಈ ಹುಡುಗಿಯನ್ನು.
ಲೇ ಬಡ, ನನ್ನ ಪ್ರೇಮ ಚದುರಂಗದಾಟದಲ್ಲಿ ಧಾವಿಸಿ ಬಂದ ನೀನ್ಯಾರಲೇ ಬಡವ ಬಡವ.
ಲೇ ವಿಕ್ರಮ, ನಿತ್ಯ ಇಂಥ ಹೆಣ್ಣು ಮಕ್ಕಳ ಮೇಲೆರೆಗೆ ತಮ್ಮ ಕಾಮದ ಜಾಲವನ್ನು ಬೀಸುವ ನಿಮ್ಮಂತ ಏಸಿನ ಮಕ್ಕಳೊಡನೆ ಕಣ್ಣು ಕಿತ್ತಿ ಅವರೊಡನೆ ಬಿಸಿ ರಕ್ತ ಕುಡಿಯುವ ಸತ್ಯವಂತ ಇವನು.
ಏ ಸತ್ಯ,
ವಿಕ್ರಮ, ನಿಮ್ಮಂತವರಿಗೆ ಪಣ ತೊಟ್ಟಿರುವೆ ನಿತ್ಯ. ವಿಕ್ರಮ, ಇವನು ಅಂತಿಂತ ಸತ್ಯವಂತನಲ್ಲ. ನಿತ್ಯ ಈ ಸಮಾಜದಲ್ಲಿ ಉಂಟಾಗುತ್ತಿರುವ ಅನ್ಯಾಯಕ್ಕೆ ಎಗರು ಕೊಟ್ಟು ಭುಗಿಲೆತ್ತಿರುವ ಭ್ರಷ್ಟಾಚಾರದ ವಿರುದ್ಧ ಕಿಡಿಕಾರಿ ಧರ್ಮ ಸಾಮ್ರಾಜ್ಯ ನಿರ್ಮಿಸಬೇಕೆಂದು ಹಠ ತೊಟ್ಟಿರುವೆ ಪರಮ ಸತ್ಯ.
ಪರಮ ಸತ್ಯ. ಲೇ ಸತ್ಯ, ನಿನ್ನಂತ ಎಷ್ಟೋ ಕುನ್ನುಗಳು ನನ್ನ ಸಾಹಸ ಸುಳಿಯಲ್ಲಿ ಸಿಕ್ಕಿ ಸತ್ತು ಹೋಗಿರುವಾಗ ನಿನ್ನಂತವನ ಬೆದರಿಕೆ ನನಗಿಲ್ಲ. ಮರ್ಯಾದೆಯಿಂದ ನೀನುಗಳನ್ನು ಕೈಬಿಟ್ಟು ಹೋಗದಿದ್ದರೆ ನಿನ್ನ ಗತಿ ಅಧೋಗತಿಯಾಯಿತು. ಎಚ್ಚರಲೇ ಮಗನೇ, ಎಚ್ಚರ.
ಲೇ ವಿಕ್ರಮ, ನಿನ್ನ ಎಚ್ಚರಿಕೆಯ ಮಾತಿಗೆ ಬೆದರಿ ಇವಳನ್ನು ಕೈಬಿಟ್ಟು ನನ್ನ ಕೆಚ್ಚದೆ ಬಿಚ್ಚಿಕೊಳ್ಳುವ ನಾಮರ್ಥ ನಾನಲ್ಲ. ಒಮ್ಮೆ ಕರಕಂಕಣ ಕಟ್ಟಿ ರಣರಂಗಕ್ಕೆ ವೀಣೆ ಕೊಟ್ಟು ಧುಮುಕಿದರೆ ನಿನ್ನಂತ ಸಾವಿರ ಪುಣ್ಯಗಳ ರಕ್ತವನ್ನು ಒಂದೇ ಕ್ಷಣದಲ್ಲಿ ಚೀಪಿ ಉಗಿವೆ. ವಿಕ್ರಮ, ನಿನ್ನಲ್ಲಿ ತಾಕತ್ತಿದ್ರೆ, ನೀನು ಗಂಡಸೇ ಆಗಿದ್ದರೆ ಬಂದು ಮುಟ್ಟಲೇ ಈ ಹುಡುಗಿಯನ್ನು.
ಲೇ ಸತ್ಯ,
ವಿಕ್ರಮ,
ಈ ಶಕ್ತಿಯನ್ನು ತೋರಿಸುವ ಮೊದಲೇ ಈ ಹಿಂದೆ ನಿನ್ನ ಮಲತಾಯಿಯ ಪ್ರಾಣವಾದಾಗ ಎಲ್ಲಿ ಅಡಗುತ್ತದೆ ಈ ನಿನ್ನ ಶೌರ್ಯ? ಶೌರ್ಯ ಆ ತಾಕತ್ತಿನ ತಲವಾರ್ ನಿನ್ನಲ್ಲಿದ್ದರೆ ಮೊದಲು ಅದನ್ನು ಮಾಡಿ ತೋರಿಸು ನೋಡೋಣ ಗಂಡಸಾಗೆ.
ವಿಕ್ರಮ, ಲೇ ವಿಕ್ರಮ, ಮಲಗಿದ ಸರ್ಪವನ್ನೇ ಬಡಿದೆಚ್ಚರಿಸಿ ಅವರ ಕೃತ್ಯವನ್ನೇ ಬರಮಾಡಿಕೊಂಡಿಯ ಮಗನೇ. ಲೇ ವಿಕ್ರಮ, ಆ ನನ್ನ ಮಲತಾಯಿಯ ಪ್ರಾಣಕ್ಕೆ ಕಾರಣನಾದ ಪಾಮರನ್ಯಾರೆಂದು ನನಗೆ ಗೊತ್ತಾದರೆ ಬರೇ 10 ಸೆಕೆಂಡಿನಲ್ಲಿ ಆ ಶಿಖಂಡಿಯರ ನೆತ್ತಿಯನ್ನೇ ಸಿಳುಬಿಡುವೆ. ವಿಕ್ರಮ, ಈ ಆವೇಶದ ಅವಘಡದಲ್ಲಿ ಬಿಡದೆ ನೀನು ಇಲ್ಲೇ ನಿಂತರೆ ಮೊದಲು ಕೆಡುವೇನು ಈ ನಿನ್ನ ದೇಹವನ್ನು.
ಲೇ ಸತ್ಯ, ದಾಹ ತೀರುವ ಮುನ್ನವೇ ಮೋಹಕ್ಕೆ ಪಾಶೇಸಿದ ಈ ನಿನ್ನ ಕುಸುಮವನ್ನು ಮುಂದೊಂದು ದಿನವಾದರೂ ನಾನು ಅರಿಸಿಕೊಳ್ಳದೆ ಬಿಡಲಾರೆ. ಸತ್ಯ, ಇದು ನನ್ನ ಚಾಲೆಂಜ್. ಬರುತ್ತೇನೆ ಮಗನೇ.
ಹೋಗು ಹೋಗಲೇ ವಿಕ್ರಮ, ಹೋಗೋ. ನಿಂತ್ರೆ ಕಿರುಬ, ಕುಂತ್ರೆ ಕುರುಬ. ಇವನಿಗೆ ನಿನ್ನ ಚಾಲೆಂಜ್ ಯಾವ ಲೆಕ್ಕ? ಏನ್ರಿ ಕಾವೇರಿ ಮೇಡಮ್, ನೀವೊಬ್ಬ ಶ್ರೀಮಂತರ ಮಗಳೆಂದು ದುರಹಂಕಾರದಿಂದ ನಡೆದರೆ ಇದು ಹೀಗೆ ಆಗುತ್ತದೆ ಅಂತ ನಿಮಗೆ ಗೊತ್ತಾಯ್ತಲ್ಲ. ಹೋಗಿ ಹೋಗಿ ಮನೆಗೆ ಹೋಗಿ.
ನಿಲ್ಲು ಸತ್ಯವಂತ, ನೀವೆಂತವರು ಅಂತ ಇಂದು ನನಗೆ ಗೊತ್ತಾಯ್ತು. ಆ ಭಯಾನಕನಿಂದ ನನ್ನ ಮಾನ ಪ್ರಾಣವನ್ನ ರಕ್ಷಣೆ ಮಾಡಿದ ನಿಮಗೆ ತುಂಬಾ ಧನ್ಯವಾದಗಳು. ಆದ್ರೆ ಅಂದು ನಾನು ನಮ್ಮ ಮನೆಯಲ್ಲಿ ನಿಮಗೆ ಬಾಯಿಗೆ ಬಂದ ಹಾಗೆ ಮಾತಾಡ್ಬಿಟ್ಟೆ. ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ.
ಇರ್ಲಿ ಬಿಡಿ, ಒಂಟಿಯಾದ ನೀವು ಮೊದಲು ಮನೆಗೆ ಹೋಗಿ, ನಾನಿನ್ನು ಬರುತ್ತೇನೆ.
ನಿಲ್ಲು ಸತ್ಯ, ಇಂದು ನನ್ನಲ್ಲಿದ್ದ ದುರಹಂಕಾರವೆಲ್ಲವೂ ದೂರಾಗಿ ಈ ನಿಮ್ಮ ಶೌರ್ಯ ಧೈರ್ಯವನ್ನ ಕಂಡು ನಾನು ಮನಸಾರೆ ಮೆಚ್ಚಿಕೊಂಡಿದ್ದೇನೆ.
ಕಾವೇರಿ, ನನ್ನ ಧೈರ್ಯವನ್ನು ಮೆಚ್ಚಿಕೊಳ್ಳುಕ್ಕಿಂತ ಮುಂಚಿತವಾಗಿ ನಿನ್ನ ಚಿಕ್ಕಮ್ಮನ ಸ್ಥಿತಿಯನ್ನು ಅರ್ಥ ಮಾಡಿಕೊಂಡು ನಿನ್ನ ತಾಯಿಯ ಕೊಲೆ ಯಾರಿಂದಾಯಿತು ಅಂತ ಮೊದಲು ಯೋಚಿಸು.
ನೋಡಿ, ಅದರ ಬಗ್ಗೆ ನಾನು ಸ್ಟಡಿ ಮಾಡ್ತೀನಿ, ನೀವೇನು ಯೋಚನೆ ಮಾಡಬೇಡಿ. ಆದ್ರೆ ನೀವು ನನ್ನನ್ನ ಸತಿ ಅಂತ ಸ್ವೀಕರಿಸಿ ಅಂತ ನಾನು ನಿಮ್ಮ ಅಡಿ ಹಿಡಿದು ಬೇಡ್ಕೊಳ್ಳಿ.
ಎದ್ದೇಳು ಕಾವೇರಿ, ಎದ್ದೇಳು ಕಾವೇರಿ. ಈ ಮಾತನ್ನು ಮೊದಲು ತೆಗೆದು ಹಾಕೋ. ಯಾಕೆಂದರೆ ನನ್ನ ಹುಟ್ಟು ಕುಲದ ವೈರಿಯಾಗಿರುವ ನಿನ್ನ ತಂದೆಯಿಂದ ನಿನಗೇನಾದರೂ ತೊಂದರೆಯಾಗಬಹುದು. ಹಣದ ಒಡತಿಯಾದ ನಿನಗೆ ಈ ಬಡವ ಎಂದೂ ಜೊತೆಯಾಗಲಾರ.
ಅಷ್ಟೇ ಅಲ್ಲ, ಅದು ಎಂಥ ಕಷ್ಟಗಳು ಎದುರಾದ್ರೂ ಕೂಡ ಅದನ್ನ ಎದುರಿಸಿ ಸದಾ ನಿಮ್ಮ ಚರಣದಾಸಿಯಾಗಿ ನಿಮ್ಮ ಸೇವೆ ಮಾಡ್ತೀನಿ. ನೋಡು ಸತ್ಯ, ಹೂವು ಎಷ್ಟು ಎತ್ತರಕ್ಕೆ ಬೆಳೆದ್ರೂ ಕೂಡ ಹೂವಿನ ಪರಿಮಳವನ್ನ ಹೀರುವುದಕ್ಕಾಗಿ ದುಂಬಿ ದಾವರಿಸಿ ಬಂದಿದೆ. ಪರಿಮಳ ಸುಗಂಧ ಹೀರುವ ಶಕ್ತಿ ಆ ದುಂಬಿಗಿದೆ. ಹಾಗೆ ನಾನು ಎಷ್ಟೇ ಹಣದ ಒಡತಿ ಆಗಿದ್ರು ಕೂಡ ನಾನೇ ಅಲ್ವೇ ನಿಮ್ಮ ಸತಿ.
ಕಾವೇರಿ, ಈ ಮಾತನ್ನು ನೀನು ಹೇಳ್ತಿರುವೆಯಾ?
ಸತ್ಯವಾಗ್ಲು ನಿತ್ಯ ಬೆಳಗುವ ಸೂರ್ಯಚಂದ್ರನ ಮೇಲೆ ಆಣೆ ಮಾಡಿ ಹೇಳ್ತೀನಿ, ನಾನು ನಿಮ್ಮನ್ನ ಮನಸಾರೆ ಮೆಚ್ಚಿದ್ದೇನೆ ಅಂತ. I love you Satya, I love you.
ಬಾ ಕಾವೇರಿ ಬಾ.
ಮುಂಜಾನೆಯ ಮಂಜಿನಲ್ಲಿ ತೇಜಪುಂಜವಾಗಿ ಕಾಣುತ್ತಿರುವ ಈ ನಿನ್ನ ಹೃದಯವನ್ನು ರಂಜಿಸಿ ಆನಂದಿಸು ಬಾ ನಿನ್ನ ದೊರೆಯನ್ನು.
ಆಯ್ತು ರಾಜ.
ಕಾವೇರಿ, ಮತ್ತೆ ಕಾಣೋಣ. ನಾ ಇನ್ನು ಬರುತ್ತೇನೆ.
ನಡೀರಿ ಹಾಗಾದ್ರೆ.